ಎಲ್ಲ ಮಾಧ್ಯಮದ ಮಿತ್ರರಿಗೂ ಮಾದಿಗದಂಡ ರೋಡ್ ಸಮಿತಿ ಪರವಾಗಿ ಎಲ್ಲ ಹೋರಾಟದ ನಮಸ್ಕಾರಗಳು ಮಾದಿಗದಂಡರ ರೋಡ್ ಸಮಿತಿ ಮಾಪಣ್ಣದೂರ್ ನೇತೃತ್ವದಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೇಳರಿಂದ ಕರ್ನಾಟಕ ರಾಜ್ಯದಲ್ಲಿ ಏನು ನಾನ್ ಪೊಲಿಟಿಕಲ್ ರೀತಿಯಾಗಿ ಮೀಸಲಾತಿಯಲ್ಲಿ ಮಾದಗಿರಿ ಅನ್ಯಾಯ ಆಗಿದೆ ಅಂತೇಳಿ ಏನು ಮೀಸಲಾತಿಯಲ್ಲಿ ಸಂಪೂರ್ಣ ಇವರಿಗೆ ನ್ಯಾಯ ಸಿಗಬೇಕಂತೇಳಿ ಕರ್ನಾಟಕ ರಾಜ್ಯದಲ್ಲಿ ಏನು ಹೋರಾಟ ಪ್ರಾರಂಭವಾಗಿದೆ ಮಾದಿಗ ದಂಡರ ಹೋರಾಟ ಸಮಿತಿಯ ಫಲವಾಗಿ ಮತ್ತು ಮಾದಿಗ ಜನಾಂಗದ ನಿರಂತರ ಹೋರಾಟದ ಫಲವಾಗಿ ಏನು ಕಳೆದ ಡಿಸೆಂಬರ್ ಕಳೆದ ಆಗಸ್ಟ್ ಇಪ್ಪತ್ತೊಂದು ಹತ್ತೊಂಬತ್ತರಂದು ಏನು ರಾಜ್ಯ ಸರ್ಕಾರ ಕ್ಯಾಬಿನೆಟ್ ಸಭೆಯಲ್ಲಿ ತೀರ್ಮಾನ ಮಾಡಿ ಏನು ಮೂರು ಭಾಗ ಅಂಥೇಳಿ ವಿಂಗಡಣೆ ಮಾಡಿ ಮೂರು ಜಾತಿಗಳಿಗೆ ಪ್ರಾಪರ್ ರೀತಿಯಾಗಿ ಏನು ತಾತ್ವಿಕ ಒಪ್ಪಿಗೆಯನ್ನು ನೀಡಿದೆ ಆ ಒಪ್ಪಿಗೆಯಲ್ಲಿ ಇವತ್ತು ಲೋಪದೋಷಗಳಿದ್ದಾವೆ ಅದು ಏನು ನೇಮಕಾತಿಯಲ್ಲಿ ಆಗಲಿ ಅಥವಾ ಮುಂಬಡ್ತಿಯಲ್ಲಿ ಆಗಲಿ ಅಥವಾ ಶೈಕ್ಷಣಿಕವಾಗಿ ಎಲ್ಲ ರಂಗಗಳಲ್ಲೂ ಅದು ಆ ಲೋಪದೋಷಗಳನ್ನು ಸರಿಪಡಿಸಿ ಇದು ಒಂದು ಸಮರ್ಪಕವನ್ನು ಸಂಪೂರ್ಣ ಏನು ಕ್ಯಾಬಿನೆಟ್ ಸಭೆಯಲ್ಲಿ ತೀರ್ಮಾನಿಸಿದಂತೆ ಇದು ಮೀಸಲಾತಿ ವರ್ಗೀಕರಣ ಜಾರಿ ಮಾಡಬೇಕಂತೇಳಿ ನಾವು ಡಿಸೆಂಬರ್ ಹದಿನಾರನೇ ತಾರೀಕು ಗುಲ್ಬರ್ಗ ಜಿಲ್ಲಾಧಿಕಾರಿಗಳ ಕಚೇರಿ ಎದುರುಗಡೆ ಒಂದು ದಿನ ಸಾಂಕೇತಿಕ ಧರಣಿಯನ್ನು ಮಾದಿಗ ದಂಡರೋಹರಣ ಸಮಿತಿಯ ನೇತೃತ್ವದಲ್ಲಿ ಏನು ಹಮ್ಮಿಕೊಂಡಿದ್ದೇವೆ ಈ ಕಾರ್ಯಕ್ರಮಕ್ಕೆ ಏನು ಎಲ್ಲರೂ ಮಾ ಸಾಮಾಜಿಕ ನ್ಯಾಯದ ಪ್ರತಿಪಾದಕರು ಬುದ್ಧಿಜೀವಿಗಳು ಕಾರ್ಯಕರ್ತರು ಮತ್ತು ಮಾದಿಗ ಏನು ಸಂಬಂಧಿತ ಜಾತಿಗಳ ಎಲ್ಲ ನಮ್ಮ ಇದು ಒಲವಿರುವಂಥವ್ರು ಇದರ ಸಂಖ್ಯೆ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಇದು ಒಂದು ಯಶಸ್ವಿಗೊಳಿಸಬೇಕಂತ ಹೇಳಿ ನಾವು ಕೋರ್ತೀವಿ ಮುಖ್ಯ ಬೇಡಿಕೆ ಇದು ಏನು ಸರ್ಕಾರ ಏನು ಕ್ಯಾಬಿನೆಟ್ ಸಭೆಯಲ್ಲಿ ತೀರ್ಮಾನಿಸಿದಂತೆ ಇದು ಸಂಪೂರ್ಣವಾಗಿ ಅನುಷ್ಠಾನ ಆಗಬೇಕಂತೇಳಿ ನಮ್ಮದು ಒಂದು ಒತ್ತಾಯ ಇದೆ ಅದೇ ರೀತಿ ಮಾದಿಗರಿಗೆ ಒಂದು ನಿಗಮ ಮಂಡಿಗಳಲ್ಲಿ ನೇಮಕಾತಿ ಆಗಿರುವುದು ಅಥವಾ ನಿಗಮ ಮಂಡಿಗಳಿಗೆ ಹೆಚ್ಚಿನ ಅನುದಾನ ಕೊಡಬೇಕಂತೇಳಿ ಇವತ್ತು ಮಾದಿಗ ಸಂಬಂಧಿತ ಮತ್ತು ಜನಪರವಾಗಿ ನಾವು ಹೋರಾಟವನ್ನು ಮುಂದುವರಿಸ್ಕೊಂಡು ಹೋಗ್ತೀವಿ ಅದೇ ರೀತಿ ಡಿಸೆಂಬರ್ ಹದಿನಾಲ್ಕನೇ ತಾರೀಕು ನಾವು ಮಾದಿಗ ದಂಡವರ ಸಂಸ್ಥಾಪಕ ಅಧ್ಯಕ್ಷರಾದಂಥ ಮಾಪಣ್ಣ ಹದ್ದೂರ ಪ್ರಥಮ ಪುಣ್ಯಸ್ಮರಣೆಯನ್ನು ಜಗತ್ ವೃತ್ತದಲ್ಲಿ ಅನ್ನ ಸಂತರ್ಪಣೆ ಮಾಡೋದ್ರ ಮೂಲಕ ಈ ಒಂದು ಕಾರ್ಯಕ್ರಮವನ್ನು ಮಾದಿಗ ದಂಡೋರ ರೋಡ್ ಸಮಿತಿಯನ್ನು ಆಯೋಜನೆ ಮಾಡಿದ್ದೇವೆ ಈ ಕಾರ್ಯಕ್ರಮದಲ್ಲೂ ಕೂಡ ಸಾರ್ವಜನಿಕರು ಮತ್ತು ಬುದ್ಧಿಜೀವಿಗಳು ಸಾಮಾಜಿಕ ನ್ಯಾಯದ ಪ್ರತಿಪಾದಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗಿಯಾಗಿ ಈ ಒಂದು ಕಾರ್ಯಕ್ರಮಗಳನ್ನು ಮಾದಿಗ ದಂಡೋರ ನಾನ್ ಪೊಲಿಟಿಕಲ್ ರೀತಿಯಾಗಿ ಮುಂದೆಯೂ ಕೂಡ ಜನರ ಪರವಾಗಿ ಹೋರಾಟ ಮಾಡಲಿಕ್ಕೆ ಸಿದ್ಧ ಇದೆ ಈ ಹೋರಾಟಕ್ಕೆ ನಿಮ್ಮೆಲ್ಲರ ಸಹಕಾರ ಬೆಂಬಲ ಇರಲಿ ಅಂತೇಳಿ ನಾವು ಕೋರ್ತೀವಿ ಮೀಸಲಾತಿ ಏನು ಕ್ಯಾಬಿನೆಟ್ ಸಭೆಯಲ್ಲಿ ತೀರ್ಮಾನಿಸಿದಂತೆ ಸಂಪೂರ್ಣ ಏನು ಅನುಷ್ಠಾನ ಆಗಬೇಕು ಅದು ಎಲ್ಲ ಲೋಪದೋಷಗಳ ಸರಿಪಡಿಸಿ ಇದು ಇದೇ ಬೆಳಗಾವಿ ಅಧಿವೇಶನದಲ್ಲಿ ಸೂಕ್ತ ತೀರ್ಮಾನ ಕೈಗೊಳ್ಬೇಕಂತೇಳಿ ನಾವು ಡಿಸೆಂಬರ್ ಹದಿನೆಂಟನೇ ತಾರೀಕು ಮಾದಿಗ ದಂಡರ ಸಮಿತಿ ಕಡೆಯಿಂದ ಜಿಲ್ಲಾಧಿಕಾರಿ ಕಚೇರಿ ಒಂದು ಹಮ್ಮಿಕೊಳ್ಳೋದ್ರ ಪ ಧರಣಿ ಸತ್ಯಾಗ್ರಹ ಹಮ್ಮಿಕೊಳ್ಳೋದ್ರ ಮೂಲಕ ನಾವು ಸರ್ಕಾರಕ್ಕೆ ಬರ್ತಾರೆ ಪ್ರಮುಖರು ಬರ್ತಾರೆ ಸರ್ ನಾವು ಎಲ್ಲರಿಗೂ ಆಹ್ವಾನ ಮಾಡಿದ್ದೀವಿ ಇದೇನು ನಾವು ನಾನ್ ಪೊಲಿಟಿಕಲ್ ಆಗಿದೆ ನಾವು ಯಾ ಅವ್ರ ಪರ ಇವ್ರ ಪರ ಕಾಂಗ್ರೆಸ್ ಬಿ ಜೆ ಪಿ ಜೆ ಡಿ ಎಸ್ ಇಂತಿಲ್ಲ ಎಲ್ಲರಿಗೂ ನಾವು ಆಹ್ವಾನ ಮಾಡಿದ್ದೀವಿ ಎಲ್ಲರೂ ಬಂದು ಸಹಕಾರ ಇದಕ್ಕೆ ಕೊಟ್ಟು ಈ ಕಾರ್ಯಕ್ರಮವನ್ನು ಈ ಒಂದು ನ್ಯಾಯಯುತ ಬೇಡಿಕೆಗೆ ಈ ಮಾದಿಗ ದಂಡವರು ನಡೆಸ್ತಕ್ಕಂಥ ಪ್ರತಿ ಹೋರಾಟದಲ್ಲಿ ನೀವು ಕೈ ಜೋಡಿಸ್ಬೇಕಂತೇಳಿ ನನ್ನ ಒಂದು ವಿನಂತಿ Thank you.